ಮಹಾಮೌನ ಯೋಗಿಯಾಗಿರುವಂಥ ಗುರುನಾಥ ಭಕ್ತಿಯಿಂದ ಸಾಷ್ಟಾಂಗ ನಮನಗಳನ್ನು ಸಮರ್ಪಿಸಿ, ತತ್ಸ್ವರೂಪರಿಯಾಗಿರ್ತಕ್ಕಂಥ ಪರಮ ಪೂಜ್ಯರು ಪಾವನ ಮೂರ್ತಿಯಾಗಿರುವಂಥ ಶ್ರೋತ್ರಿಯ ಬ್ರಹ್ಮನಿಷ್ಠರು ಎನ್ನ ಆರಾಧ್ಯ ಸದ್ಗುರುಗಳವರನ್ನು ಮಂದಿರದಲ್ಲಿ ಧ್ಯಾನಿಸಿಕೊಂಡು, ಕ್ಷೇತ್ರಾದಿ ದೇವತೆಯಾಗಿರ್ತಕ್ಕಂಥ ಶ್ರೀ ಶಂಕರಲಿಂಗನ ಪಾದಾರವಿಂದಗಳನ್ನು ಭಕ್ತಿಯಿಂದ ನಮಸ್ಕರಿಸಿ, ಜ್ಞಾನಪೀಠವನ್ನು ಅಲಂಕರಿಸಿರುವಂಥ ಪರಮ ಪೂಜ್ಯರು ಪಾವನಮೂರ್ತಿಯಾಗಿರುವಂಥ ಮುಮುಕ್ಷುಗಳ ಹಿತಚಿಂತಕರಾಗಿರ್ತಕ್ಕಂಥ ಪರಮ ಪೂಜ್ಯರು ಶ್ರೋತ್ರಿಯ ಬ್ರಹ್ಮನಿಷ್ಠರು ಬರೂರದ ಶ್ರೀಗಳವರ ಶ್ರೀಪಾದಕ್ಕೆ ನನ್ನ ಅನಂತ ದೀರ್ಘ ನಮಃ ಪ್ರಣಾಮಗಳನ್ನು ಸಮರ್ಪಿಸಿ, ಪರಮ ಪೂಜ್ಯರು ಶ್ರೋತ್ರಿಯ ಬ್ರಹ್ಮನಿಷ್ಠರು ಪರಮ ದಯಾನಿಧಿಯಾಗಿರ್ತಕ್ಕಂಥ ಮಾತೃ ಹೃದಯಗಳಾಗಿರ್ತಕ್ಕಂಥ ಶ್ರೋತ್ರಿಯ ಬ್ರಹ್ಮನಿಷ್ಠರು ಔರಾದಿ ಶ್ರೀಗಳವರ ಶ್ರೀಪಾದಕ್ಕೆ ಅನಂತ ಅನಂತ ನನ್ನ ಭಕ್ತಿಯ ನಮನಗಳನ್ನು ಸಮರ್ಪಿಸಿ, ಪರಮ ಪೂಜ್ಯರು ಶ್ರೋತ್ರಿಯ ಬ್ರಹ್ಮನಿಷ್ಠರು ಮುಮುಕ್ಷುಗಳ ಹಿತಚಿಂತಕರಾಗಿರ್ತಕ್ಕಂಥ ಧೂಳಖೇಡದ ನಮ್ಮ ನೀಲೂರಿ ಸೌಕಾರರು ಹಾಗೂ ನಗರಿ ಸೌಕಾರರ ಪಾದಾರವಿಂದಗಳಲ್ಲಿ ಅನಂತ ಅನಂತ ದೀರ್ಘ 40 ಪ್ರಣಾಮಗಳನ್ನು ಸಮರ್ಪಿಸಿ, ಪರಮ ಪೂಜ್ಯರು ಶ್ರೋತ್ರಿಯ ಬ್ರಹ್ಮನಿಷ್ಠರು ಪರಮ ದಯಾನಿಧಿಯಾಗಿರ್ತಕ್ಕಂಥ ಕೀಗಾವದ ಶ್ರೀ ಗುರುಗಳವರ ಶ್ರೀಪಾದಕ್ಕೆ ಅನಂತ ಅನಂತ ಭಕ್ತಿಯಿಂದ ನಮಸ್ಕರಿಸಿ, ತಮ್ಮೆಲ್ಲರ ಪಾದಕಮಲಗಳಿಗೆ ಅನಂತ ಅನಂತ ದೀರ್ಘ 40 ಪ್ರಣಾಮಗಳನ್ನು ಸಮರ್ಪಿಸಿ ಸದ್ಗುರು ಸೇವಾರೂಪ ಕಾರ್ಯದಲ್ಲಿ ಭಾಗಿಯಾಗೋಣ. ಇಲ್ಲಿಯವರೆಗೆ ತಾವು ನಾವುಗಳೆಲ್ಲ ಅತಿ ಸುಂದರವಾಗಿರ್ತಕ್ಕಂಥ ವಿಷಯವನ್ನು ಚಿಂತನವನ್ನು ಮಾಡ್ತಾ ಬಂದಿದ್ದೀವಿ. ದೇಹೇ ತೀನಕ ಮೈ ದೃಷ್ಟಾ ಹೂಂ. ಮೂರು ದೇಹಗಳನ್ನು ತಿಳಿತಕ್ಕಂಥವ ನಾನು ದೃಷ್ಟ ಇದ್ದೇನೆ. ನಾನು ಅಲ್ಲ, ನಂದು ಅಲ್ಲ. ಮುಖ್ಯವಾಗಿರ್ತಕ್ಕಂಥ ವಿಷಯ ನಾನು ಯಾಕಲ್ಲ, ನಂದು ಯಾಕಲ್ಲ, ಯಾಕಲ್ಲ ಅಂದ್ರೆ ನಾವು ನೋಡುದೆಲ್ಲ ನನ್ನ ಶರೀರ ನಂದಂದೆವು, ಶರೀರಕ್ಕೆ ಹೆಸರ ಅದು ನಂದೇ ಅಂದೆವು. ಕಣ್ಣಿಗೆ ಏನು ಕಾಣಿಸ್ತದ ಇದೆಲ್ಲ ನಾಶವಂತು. ಅದಕ್ಕೆ ಸದ್ಗುರುಗಳು ಏನು ಹೇಳ್ತಾರೆ, ಇದು ನೀನಲ್ಲ, ಇದು ಸ್ಥೂಲ ಶರೀರದಿಂದಲ್ಲ. ಯಾಕ ಇದು ಪಂಚಮಹಾಭೂತಗಳ ಕಾರ್ಯದ, ಇದು ನಾಶ ಆಗ್ತದ, ಅದು ನೀನಲ್ಲ. ಮತ್ತು ಇದು ಹ್ಯಾಂಗ ನೀ ತಿಳ್ಕೊಂಡಪ್ಪ ಅಂತಂದ್ರೆ ಇದಕ್ಕೆ ತಿಳಿತಕ್ಕಂಥವ ನೀ ದೃಷ್ಟ ಆಯ್ತು. ನನ್ನ ಕೈ ವಂಕಾಯ್ತು, ನನ್ನ ಕೈ ಸರಿಯಾಗಿ ಕೆಲಸ ಮಾಡಲಾಗಿದೆ, ಕಾಲು ಸರಿಯಾಗಿ ಕೆಲಸ ಮಾಡಲಾಗಿದೆ. ಸರ್ವ ಇಂದ್ರಿಯಗಳು, ಪಂಚ ಜ್ಞಾನೇಂದ್ರಿಯಗಳಾಗಲಿ ಪಂಚ ಕರ್ಮೇಂದ್ರಿಯಗಳಾಗಲಿ, ಇವುಗಳಿಗೆಲ್ಲ ನಾವು ತಿಳಿತೇವೆ ಕೂಡ ಭಾವ ಅಭಾವಗಳನ್ನು. ಈ ತಿಳಿಯೋಣವ ಯಾರಿದ್ದೆವು? ನಾವಿದ್ದೆವು. ಇದೇನು ದೇಹದಲ್ಲಿ ಇದು ದೇಹ ನಾಶವಂತದ ಪಂಚಮಹಾಭೂತದ ಕಾರ್ಯದ, ಇದು ನಾನು ಅಲ್ಲ, ನಂದು ಅಲ್ಲ.
ಈ ದೇಹದ ಹೇಳಿ ಸ್ಥೂಲ ಶರೀರವನ್ನು ಹೇಳಿ ಅದಕ್ಕೆ ಈ ಸ್ಥೂಲ ದೇಹವನ್ನು ಅರಿತಕ್ಕಂಥವ ನೀ ದೃಷ್ಟ ಇದ್ದಿ. ಎರಡನೇದಾಗಿರ್ತಕ್ಕಂಥ ಸೂಕ್ಷ್ಮ ಶರೀರ 17 ತತ್ವಗಳಿಂದ ಕೂಡಿರ್ತಕ್ಕಂಥದ್ದು, ಪಂಚಪ್ರಾಣಗಳು, ಪಂಚಕರ್ಮೇಂದ್ರಿಯಗಳು, ಪಂಚಪ್ರಾಣಗಳು, ಮನಸ್ಸ, ಬುದ್ಧಿಯಾದಿಗಳು, ಇವೆಲ್ಲ ನಿನ್ನಿಂದ ತಿಳಿಸ್ಕೋತಾವ. ನಾವೇನು ತಿಳ್ಕೊಂಡಿದ್ದೇವೆ, ನನ್ನ ಕಣ್ಣು ಕಾಣಿಸಲಾಗ್ಯದ, ನನ್ನ ಕಣ್ಣು ಸರಿಯಾಗಿ ಕಾಣಿಸ್ತದೆ, ನನ್ನ ಕಿವಿ ಸರಿಯಾಗಿ ಕೇಳಿಸಂಗಿಲ್ಲ, ಇದು ಎಲ್ಲದ್ರ ಒಳಗೆ ಒಯ್ದೊಯ್ದು ನಾವು ಏನಾಗಿದ್ದೀವೋ ಅದ್ರ ಒಳಗೆ ಬೆರ್ತು ಹೋಗಿಬಿಟ್ಟಿದ್ದೇವೆ. ಅದಕ್ಕೆ ಅವ್ರು ಏನು ಹೇಳಕತ್ತಾರ, ಇದು ನಿಂದ ಅಲ್ಲ. ಯಾಕೆ ನೀ ಅಲ್ಲ ತಿಳಿಯಾವಿದ್ದೀನಿ, ಸ್ವಲ್ಪ ವಿಚಾರ ಮಾಡಿ ನೋಡಿದ್ರೆ ಇದು ನಮಗೆ ಭ್ರಮ ಆಗ್ಯದ. ಸಣ್ಣದೊಂದು ಉದಾಹರಣೆ ಹೇಳಬೇಕಾದ್ರೆ, ನಸುಗತ್ತಲೆ ಒಳಗೆ ನಾವು ಹೊಂಟೆವು, ಹಾದಿ ಮ್ಯಾಗ ಒಂದು ಹಗ್ಗ ಬಿದ್ದವು, ನೋಡಿದೆವು, ಯಪ್ಪ ಹಾವು ಅಂದೆವು. ಹಾವು ಆದೇನಂದ್ರೆ ಅಲ್ಲಿ ಹಾವಿಲ್ಲ, ಇವನಿಗೆ ಕಾಣಿಸ್ಯದ ಹಂಗದು. ಗಾಬರಿಯಾಗಿ ನಿಂತಾರ, ಮುಂದೆ ಹೋಗ್ಲಿಕ್ಕೂ ಬರ್ಲಾಗ್ಯದ, ಹೆಜ್ಜೆನೂ ಎತ್ತಿಡ್ಲಿಕ್ಕೆ ಬರ್ಲಾಗ್ಯದ, ಮೈಯೆಲ್ಲ ಕಣ್ಣೀರು ಬಸದಾವ. ಆ ಕಡೆದ ಒಬ್ಬ ಪುರುಷ ಬಂದ, ಅವನ ಕೈಯ ಬ್ಯಾಟ್ರಿ ತಗೊಂಡು ನೋಡ್ದ, ಏ ಅವ ಅಲ್ಲೇನಂದ್ರೆ ಹಾವು ಸರಿ ಸಾವಕಾಶ ಬಾ ಅಂತ ಹೇಳ್ದ. ನೋಡ್ದ, ಅದು ಹಗ್ಗಿತ್ತು. ಬೆಳಕು ಬೆಳಕು ನೋಡ್ದ, ಹಗ್ಗ ಕಾಣಿಸ್ತು. ಇವನಿಗೆ ಏನೈತ್ರಿ, ಇವ ಏನು ನಡಗಿದ, ಏನೇನು ಹೈರಾಣ ಆಗಿತ್ತು ಇವಂದೆಲ್ಲ, ಅದೆಲ್ಲ ನಿವೃತ್ತಿ ಐತಿ. ಎದರದಿಂದ ನಿವೃತ್ತಿ ಆಯಿತು? ಅವನ ಕೈಯೊಳಗಿರ್ತಕ್ಕಂಥ ಪ್ರಕಾಶದಿಂದ. ಇವ ಅದು ಹಾವರ್ ಇದ್ದುದು ಖರೆ ಐತೇನ್ರಿ ಅಲ್ಲಿ? ಹಾವು ಖರೆ ಇಲ್ಲ. ಇಲ್ಲಂದ್ರೆ ಇವನಿಗೆ ಖರೆ ಖರೆ ಕಟ್ನೀರು ಬಿಟ್ಟವ, ಖರೆ ಖರೆ ಹೆಜ್ಜೆ ಇಡ್ಲಿಕ್ಕೆ ಬಂದಿಲ್ಲ ಇವನಿಗೆ. ಎಷ್ಟು ಗಾಬರಿ ಆಗ್ಯಾನ ಇವ. ಹಂಗೆ ಏನಾಗ್ಯದಂದ್ರೆ, ಈ ನನ್ನ ಆತ್ಮನ ಸತ್ಯದಿಂದ ಹಗ್ಗ ಹೆಂಗದಲ್ಲ, ಅದು ಅಧಿಷ್ಠಾನದ, ಆ ಹಗ್ಗದ ಅಧಿಷ್ಠಾನದ ಮ್ಯಾಗ ಹಾವು ತೋರ್ಯದ. ಮಿಥ್ಯ ಹಾವು ಅದು ಇಲ್ಲ, ತ್ರಿಕಾಲದಲ್ಲೂ ಇಲ್ಲ, ಮೊದಲೂ ಇಲ್ಲ, ತೋರು ಕಾಲದೊಳಗೂ ಇಲ್ಲ, ಅದು ಮುಂದೂ ಇಲ್ಲ, ನಮ್ಮ ಜ್ಞಾನ ಆದ ಕಾಲದೊಳಗೂ ಇಲ್ಲ. ಹಂಗಿದು ದೇಹ ಪೂರ್ವದೊಳಗೂ ಇಲ್ಲ, ಮುಂದೂ ಇರಂಗಿಲ್ಲ, ಈ ವರ್ತಮಾನ ಕಾಲದೊಳಗೆ ಅಷ್ಟೇ ತೋರ್ತದೆ ಪ್ರಾರಬ್ಧವಶಾತ್. ಅದಕ್ಕೆ ಇದು ನಾನು ಅಲ್ಲ, ನಂದು ಅಲ್ಲ. ಹ್ಯಾಂಗೆ ತಿಳ್ಕೊಬೇಕಂದ್ರೆ, ಹಗ್ಗಿಗೆ ನಾವು ಭ್ರಮ ಮೂಲಕವಾಗಿ ನಾವು ಏನು ಇದ್ದ ಹಗ್ಗನ್ನು ಹಾವು ಅಂತ ಹೇಳಿ ತಿಳ್ಕೊಂಡು ಹ್ಯಾಂಗೆ ದುಃಖ ಆಗ್ಯದ, ಹಾಗೆ ದೇಹವೇ ನಾನು, ನಾಮ ನಾನು, ಬಣ್ಣ ನಾನು, ಇವೆಲ್ಲ ನಾನು, ಇಂದ್ರಿಯಗಳು ನಾನು, ಇವೆಲ್ಲ ನಾನು ನಾನು ಅನ್ನೋದ್ರಿಂದ ಏನಾಗ್ಯದ, ನಮಗೆ ದುಃಖ ಆಗ್ತದೆ. ಇದೇ ಜನ್ಮಕ್ಕೆ ಕಾರಣ ಆಗ್ಯದ, ಇದೇ ಅಹಂ ಮಮ, ಇದು ನಮ್ಮ ಜನ್ಮಕ್ಕೆ ಕಾರಣ ಆಗ್ಯದ ಅಂತೇಳಿ ನಾನು ಎರಡು ಮಾತುಗಳನ್ನು ಸದ್ಗುರುಗಳ ಪಾದಾರವಿಂದಗಳಲ್ಲಿ ಅರ್ಪಿಸ್ತೀನಿ.